ನಮ್ಮ ರಾಜ್ಯದೊಳಗೆ ಸಾಂಸ್ಕೃತಿಕವಾಗಿ, ಪಾರಂಪರಿಕವಾಗಿ, ಐತಿಹಾಸಿಕವಾಗಿ, ಕಲಾದೃಷ್ಟಿಯಿಂದ ಅತ್ಯಂತ ಶ್ರೀಮಂತ ಆಗಿರ್ತಕ್ಕಂಥ ಪ್ರದೇಶ, ಗ್ರಾಮ, ಪಟ್ಟಣ ಯಾವ್ದಾದ್ರೂ ಇದ್ರೆ ಅದು lakkundi ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. lakkundi, ಲೊಕ್ಕಿಗುರುಡಿ, ಲೊಕ್ಕಿಗುಂಡಿ, lakkundi. ಲೊಕ್ಕಿ ಅಂದ್ರೆ ಸಂಸ್ಕೃತದೊಳಗ ಲಕ್ಷ್ಮಿ, ಬಂಗಾಳದೊಳಗ ಲಕ್ಷ್ಮಿಗೆ ಲೊಕ್ಕಿ ಅಂತಾನೆ ಕರೀತಾರೆ. ಈ ಲಕ್ಕುಂಡಿಯ ಪ್ರಾಚೀನತೆ, ಪ್ರಗತಿ, ಇತಿಹಾಸ ರಾಮಾಯಣ ಮಹಾಭಾರತ ಕಾಲದಿಂದ ಇದು ಪ್ರಸಿದ್ಧಿಯಾದದ್ದು. ರಾಮಾಯಣ ಕಾಲದಿಂದ ಈಗಲೂ ಶಾಸನಗಳಲ್ಲಿ ರಾಮಚಂದ್ರ ದತ್ತಿ ಅಗ್ರಹಾರ ಉಲ್ಲೇಖವಾಗಿದೆ. ಬಹಳ ಮಂದಿ ನಿಮ್ಮನ್ನ ಕೇಳ್ತಾರೆ, ಹೆಂಗ ಹೇಳ್ತೀರಪ್ಪ ನೀವು ಹಂಗ ಅಂತ ಹೇಳಿ. ಹೆಂಗ ಹೇಳ್ತೀರಿ ಅಂತಂದ್ರ, ಡೋಣಿ ಗ್ರಾಮದೊಳಗ ಸಿಕ್ಕಿರ್ತಕ್ಕಂಥ ಚಾಲುಕ್ಯ ವಾಸ್ತುಶಿಲ್ಪ ಪ್ರಯೋಗಶಾಲೆಯೊಳಗ ಈ ಒಂದು ಶಾಸನ ಲಭ್ಯ ಆಗಿದೆ. ಅಷ್ಟು ಸಣ್ಣದೇ ಆಗಿರ್ತಕ್ಕಂಥ ಇತಿಹಾಸವನ್ನ ಹೊಂದಿರುವಂತದ್ದು. ಈಗೇನು ನಾವು ಇಲ್ಲದೇವಿ, ಎಲ್ಲೇ ಯಾರ ನಿಂತ ನೆಲದ ಕೆಳಗ ಎಂತ ದೊಡ್ಡ ಕಲಾಕೃತಿ ಐತಿ ಅನ್ನೋದು ಗೊತ್ತಿಲ್ಲ ನಮ್ಗೆ. ಇಲ್ಲಿವರೆಗೆ ನಾವೆಲ್ಲ ಒಂದು ರೀತಿ ಅಲಕ್ಷ್ಯ ಮಾಡಿದ್ವಿ ಏನೋ ನಿಜ, ನಮಗೆ ಪೂರ್ಣವಾಗಿರ್ತಕ್ಕಂಥ ಜ್ಞಾನ ಇರಲಿಲ್ಲ ಅಂತ ಅಂದ್ಕೊಳ್ಳೋಣ, ಇರ್ಬೋದು. ಆದ್ರೆ ಇವತ್ತು ಜಾಗೃತರಾಗಿದ್ದೇವೆ. ನಮ್ಮತನವನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಇತಿಹಾಸವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಿರಿವಂತಿಕೆಯನ್ನ ಜಗತ್ತಿಗೆ ತೋರಿಸೋದು ನಮ್ಮ ಉದ್ದೇಶ. ಇವತ್ತಿನವರೆಗೆ ಹೆಂಗಿದ್ವಿ ನಾವು ಅದು ಬ್ಯಾರೆನ. ಇವತ್ತಿನಿಂದ ಏನು ಬದಲಾವಣೆ ಆಗ್ತೇವೆ, ಇವತ್ತಿನಿಂದ ನಮ್ಮ ಲಕ್ಕುಂಡಿಯನ್ನೇನು ಜಗತ್ತಿಗೆ ಬಿಚ್ಚಿಡ್ತೇವೆ, ಅದನ್ನ ಸಮರ್ಪಕವಾಗಿ ಬಿಚ್ಚಿಟ್ಟಾಗ ನಾವು ಜಾಗತಿಕ ಪಾರಂಪರಿಕ ಸ್ಥಳದ ಆ ಜಗತ್ತಿನ ಪಟ್ಟಿಯೊಳಗ ನಾವು ಸೇರ್ತೇವೆ. ಆ ಕಾಲ ಬಹುದೂರ ಇಲ್ಲ.
ಬಹುಶಃ ಇವತ್ತು ಮೊನ್ನೆ ನಮ್ಮ ದೇವರಾಜ್ ಅವರು ಕಮಿಷನರ್ ಹೇಳ್ತಾ ಇದ್ರು, ಸರ್ ತಾವು ಏನ್ ಹೇಳ್ತೀರಿ ಅದು ಆದ್ರೆ ನಮ್ಮ ಜಾಗತಿಕ ಪಾರಂಪರಿಕ ಸ್ಥಳ ಯುನೆಸ್ಕೋದವರು ನಮ್ಮನ್ನ ರಿಕಗ್ನೈಸ್ ಮಾಡೋದಕ್ಕೆ, ಅದನ್ನು ಗುರುತಿಸೋದಕ್ಕೆ, ಆ ಸ್ಥಾನಮಾನ ನಮಗ್ ಕೊಡೋದಕ್ಕೆ ಇನ್ನೇನ್ ಬಹಳ ದಿನ ಹಿಡಿಯೋದಿಲ್ಲ. ನಾನು ಅವ್ರಿಗೆ ಕೇಳಿದೆ ನನ್ನ ಆಸಕ್ತಿಗಾಗಿ, ಏನ್ರಿ ಊರವ್ರು ಇಷ್ಟು ಸಹಕಾರ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಹೇಳ್ತಾ ಇದ್ದೀರಿ, ಇದರ ಪರಿಣಾಮ ಏನಾಗುತ್ತೆ ಸರ್? ಅವರು ಇಷ್ಟು ತಮ್ಮ ಹೃದಯ ವೈಶಾಲ್ಯತೆಯನ್ನ, ಗ್ರಾಮದ ಬಗೆಗಿನ ಅಭಿಮಾನವನ್ನ ಅವರು ಮನ್ಯಾಗಿಟ್ಟಿದ್ದು, ಗುಡಿಯಾಗ ಅವ್ರ ದೇವ್ರ ಮನ್ಯಾಗ ಇಟ್ಟಿದ್ದು, ಕಪಾಟ್ನಾಗ ಇಟ್ಕೊಂಡಿದ್ದು, ಅವ್ನ್ ತಂದು ನಾವು ಕೊಡ್ತೀರಿ, ಇವನ್ನ ಮ್ಯೂಸಿಯಂ ಇಟ್ಕೊಂಡೋರಿ. ಆದ್ರೆ ಅವ್ರು ಒಂದೇ ಮಾತು ಹೇಳ್ತಿದ್ರ ಅಂತ, ಇವನ್ನ ನಮ್ಮೂರ್ ಬಿಟ್ಟು ದೂರ ಎಲ್ಲಿ ತಗೊಂಡು ಹೋಗಕ್ ಹೋಗ್ಬೇಡ್ರಿಪ್ಪ, ನಮ್ಮೂರಾಗ ಮಾಡ್ರಿ ಮ್ಯೂಸಿಯಂ ಅಂತ ಹೇಳ್ತಿದ್ರಂತ.